ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಮಂಗಳೂರು ಗ್ರಾಮದ ಮಂಗಳೇಶ್ವರ ಕಲ್ಯಾಣ ಮಂಟಪದಲ್ಲಿ ಗುರು ಪುಟ್ಟರಾಜ ಕವಿ ಗವಾಯಿಗಳವರ 14ನೇ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಬೆಳಗ್ಗೆ 8 ಗಂಟೆಗೆ ಗುರು ಪುಟ್ಟರಾಜ ಗವಾಯಿಯವರ ಭಾವಚಿತ್ರಕ್ಕೆ ಪೂಜಾ ಕಾರ್ಯಕ್ರಮಗಳು ನೆರವೇರಿಸಿ ನಂತರ ಮಧ್ಯಾಹ್ನ 1 ಗಂಟೆಗೆ ಗ್ರಾಮದ ಭಕ್ತರಿಗೆ ಪ್ರಸಾದ ಸೇವೆಯನ್ನ ನೆರವೇರಿಸಲಾಯಿತು. ನಂತರ ಸಾಯಂಕಾಲ 6:30ಕ್ಕೆ ಗುರು ಪುಟ್ಟರಾಜ ಗವಾಯಿಗಳ 14ನೇ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮವನ್ನ ಮಂಗಳೇಶ್ವರ ಕಲ್ಯಾಣ ಮಂಟಪದಲ್ಲಿ ಮಾಡಲಾಯಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಂಕರಪ್ಪ ಎಂ ಚಿನ್ನೂರು ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿದರು. ಶರಣಪ್ಪ ಮುಚುಗಿ ಕೆಎಲ್ಇ ಸಂಸ್ಥೆ ಉಪನ್ಯಾಸಕರು ಗುರು ಪುಟ್ಟರಾಜ ಗವಾಯಿಗಳವರ ಪುಣ್ಯಾರಾಧನೆ ಕುರಿತು ಮಾತನಾಡಿದರು. ನಂತರ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಹಿರಿಯ ಪತ್ರಕರ್ತರಾದ ಕೊಟ್ರಪ್ಪ ಗುರು ಪುಟ್ಟರಾಜ ಗವಾಯಿಗಳವರ ಬಗ್ಗೆ ಮಾತನಾಡಿ, ಸ್ವತಃ ಅಂಧರಾಗಿದ್ದರು ಕೂಡ ಗುರುಗಳು ಪುಟ್ಟರಾಜರು ಜಗತ್ತಿಗೆ ಜ್ಞಾನದ ಬೆಳಕನ್ನ ನೀಡಿದ್ದಾರೆ. 12ನೇ ಶತಮಾನದ ಶರಣರ ವಾಣಿಯಂತೆ ಬಾಳಿ ಬದುಕಿದ್ದಾರೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ವಿಶೇಷ ಕಲಾವಿದ ಮಂಗಳೇಶಪ್ಪ ಯತ್ನಟ್ಟಿ, ಚನ್ನಪ್ಪ ಉಳ್ಳಾಗಡ್ಡಿ, ಹನುಮಂತಪ್ಪ ಭಜಂತ್ರಿ ಅವರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿಶೇಷ ಸಂಗೀತ ಸೇವೆಯನ್ನ ಸುಜಾತ, ತೇಜಸ್ವಿನಿ, ಶ್ರುತಿ, ವಾಣಿಶ್ರೀ, ರಾಜೇಂದ್ರ ಚಿನ್ನೂರ್, ಲಕ್ಷ್ಮಿ ಸೇರಿದಂತೆ ಅನೇಕರು. Channayya Hiremath, NKST4 news bureau, Kukanur.
ವಿಶ್ವದ ಅಮೂಲ್ಯವಾದ ಭಾಷೆ, ಅಕ್ಷರವಿರಲಾರದ ಭಾಷೆ ಅಂದ್ರೆ ಈ ಪ್ರಪಂಚದೊಳಗ ಸಂಗೀತ ಅನ್ನುವ ಭಾಷೆ ಅಂತ, ಸಂಗೀತ ಅನ್ನುವ ಭಾಷೆ. ಹೀಗಾಗಿ ಅಂತಂದ್ರೆ ಗುರು ಪುಟ್ಟರಾಜು ಅಂಧರಾಗಿದ್ರು ಕೂಡ ನೋಡ್ರಿ ಅವರಲ್ಲಿರ್ತಕ್ಕಂಥ ವಿದ್ಯೆಯ ಪ್ರತೀಕ ಎಷ್ಟು ದೊಡ್ಡದಾಗಿತ್ತು. ಇನ್ನು ಪಂಚಾಕ್ಷರಿ ಗವಾಯಿಗಳವರು ಅವರ ನಿಷ್ಠೆ, ಪ್ರಾಮಾಣಿಕತೆ, ಕಲಿಯುವ ಇಚ್ಛೆಯನ್ನು ನೋಡಿ 1929ರಲ್ಲಿ ಅಂದ್ರೆ ಗದಗಿನಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಜನ 1929-30 ಇಸ್ವಿ ವಿದ್ಯೆಯನ್ನು ಕಲಿಸಿಕೊಡಲು ಏನಂದ್ರೆ ಬಹಳ ಸಾರ್ಥಕವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಡ್ತಾರೆ ಏನಂತಂದ್ರೆ ಅವರ ಗುರುಗಳು ಪಂಚಾಕ್ಷರಿ ಗುರುಗಳು. ಹೀಗಾಗಿ ಏನಂತಂದ್ರೆ ಎಲ್ಲ ದೃಷ್ಟಿಯಿಂದ 1944ರಲ್ಲಿ ಏನಂದ್ರೆ ಗದಗಿನ ವೀರೇಶ್ವರ ಈ ಪುಣ್ಯಾಶ್ರಮದ ಪಟ್ಟವನ್ನು ಕೊಡ್ತಾರೆ ಇವರಿಗೆ, ಏನಂತ ಪಂಡಿತ ಪುಟ್ಟರಾಜ ಗವಾಯಿಗಳವರಿಗೆ. 30 ವರ್ಷಕ್ಕೆ ಏನಂದ್ರೆ ಪಟ್ಟಾಧಿಕಾರ ಹೊಂದಿದ್ರು ವೀರೇಶ್ವರ ಪುಣ್ಯಾಶ್ರಮಕ್ಕ. ಏನಂದ್ರೆ ಅದ್ಭುತ ಸ್ಥಾನ ಪಡ್ಕೊಂತಾರೆ ಅನ್ನೋದಕ್ಕ ಈ ಮೂರು ಪ್ರತಿಭೆಗಳೇ ಸಾಕ್ಷಿ. ಚಪ್ಪಾಳೆ ಹಾಕ್ಬೇಕು ಆ ಮೂರು ಪ್ರತಿಭೆಗಳಿಗೆ. ಯಾಕಂದ್ರೆ ಭಜನಾ ಕಲಾವಿದರು ಬಹಳಷ್ಟು ಏನಂದ್ರೆ ಸಂಗೀತದ ಕಲೆ ಇರುತ್ತೆ. ಸಪ್ತ ಸ್ವರಗಳು ಒಂದಿಗೆ ಸೇರ್ತವಲ್ಲಿ. ಹಾರ್ಮೋನಿಯಮು, ತಬಲ, ತಾಳ, ತಂತಿ ಅಷ್ಟು ಸೇರುವ ಒಂದು ಏನಪ್ಪಾ ಸಂಗೀತದ ಅಂಶ ಅಂದ್ರೆ ಅದು ಭಜನೆ.
ನಾನು ಭಾವಿಸ್ತೇನೆ. ಇಲ್ಲಿ ನಾನು ಮೂರು ಪಾಯಿಂಟ್ಗಳನ್ನು ಗುರುತಿಸಿಕೊಂಡು ಮಾತನಾಡಿದ್ದೇನೆ. ಒಂದು, ಪಂಡಿತ ಡಾಕ್ಟರ್ ಪುಟ್ಟರಾಜ ಕವಿಗಳ ಬಗ್ಗೆ ಈ ನನ್ನ ಮಿತ್ರ ಶರಣಪ್ಪ ಹೇಳಿದ, ಹೆಚ್ಚಿಗೆ ಹೇಳುವ ಅವಶ್ಯಕತೆ ಇಲ್ಲ. ಇಲ್ಲಿ ನನ್ನ ಇನ್ನೊಬ್ಬ ಸನ್ಮಿತ್ರ ಬಹುತೇಕವಾಗಿ ಗುರುಗಳಾಗಿದ್ದಾರೆ ಅವರು, ಯಾರು ಕಲ್ಲೂರಿನ ಕಲೆ ಆತನು ಎರಡು ಕಣ್ಣು ಕಳ್ಕೊಂಡ. ಅತ್ಯಂತ ರೇವಣ ಸುದ್ದಿಯಾಗಿ ನೀನು ಅರ್ಥ ಮಾಡ್ಕೋ, ಹಿರೇಮಠ ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಕೃಷಿಯಾಗಿ ಕೆಲಸ ಮಾಡ್ತಿದ್ದ. ಆತನಿಗೆ ದೇವರೇ ಯಾಕೆ ಈ ಪಂಡಿತ ಈ ಅಪ್ಪ ಕಣ್ಣುಗಳನ್ನು ಕಳ್ಕೊಂಡ, ಈ ಅಪ್ಪ ಇರುವ ಕಣ್ಣುಗಳನ್ನು ಕಳ್ಕೊಂಡ. ಕಣ್ಣಿದ್ರು ಸಹಿತ ಜ್ಞಾನ ಅಂತಕ್ಕಂಥ ಕಣ ಏನಿದೆಯಲ್ಲ, ಅದು ಯಾವಾಗಲೂ ಚಿರಸ್ಥಾಯಿಯಾಗಿರ್ತದೆ. ಹಾಗಾದ್ರೆ ಛಾಯೆ ಒಂದ್ ವೇಳೆ ಅದ್ರ ಬೆಳಕು, ಅದ್ರ ಝಲಕ್ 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 ಅಂತ ನಾನು ಆವಾಗ ಆ ಝಲಕ್ ಬರ್ಬೇಕಾದ್ರೆ ಆತನ ಇರ್ತಕ್ಕಂಥ ಆಂತರಿಕ ಅದು ಮೌಲ್ಯವೇ ಆತನನ್ನು ಬಡಿದೆಬ್ಬಿಸಿದೆ ಅಂತಕ್ಕಂಥ ಮಾತನ್ನು ಹೇಳಿ ಕೊನೆಗೊಂದು ಮಾತು ಬರ್ತೇನೆ. ಇಲ್ಲಿ.